ಇವತ್ತು ರಾಷ್ಟ್ರ ಸುರಕ್ಷಾ ಜನಾಂದೋಲನ ಸಮಿತಿಯಿಂದ ಏನು ಮೈಸೂರಿನಲ್ಲಿ ಉದಯಗಿರಿ ಗಲಾಟೆಗೆ ಸಂಬಂಧಿಸಿದಂಗೆ ಸಾರ್ವಜನಿಕರ ನಡುವೆ ಮತ್ತು ಪೊಲೀಸ್ ಇಲಾಖೆಯ ನಡುವೆ ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅನ್ನುವಂಥ ಸಂದೇಶವನ್ನು ಸಾರುವಂಥ ಒಂದು ಪ್ರತಿಭಟನಾ ಜಾಥಾವನ್ನು ಹಮ್ಮಿಕೊಳ್ಳಾಗಿತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತ ಅಂದ್ಕೊಂಡಿತ್ತು ಯಾವಾಗ ಮೂರು ದಿವಸ ಹಿಂದೆ ಪೊಲೀಸರು ಅನುಮತಿಯನ್ನು ನಿರಾಕರಿಸಿದ್ರು ಅದಾದ ನಂತರ ಹೈಕೋರ್ಟಿನ ಪೀಠದಲ್ಲಿ ಆ ಒಂದು ಆದೇಶವನ್ನು ನಾವು ಪ್ರಶ್ನೆ ಮಾಡಿದ್ದರಿಂದ ಕೊನೆಗೆ ಆ ಜಾಗ ಬೇಡ ನಾವು ಇನ್ಯಾದ್ರು ಒಂದು ಜಾಗವನ್ನು ಸೂಚನೆ ಮಾಡಿದ್ದಾಗ ಇಲ್ಲಿಯ ಪೊಲೀಸ್ ಕಮಿಷನರ್ ಅವರು ಈ ಫುಟ್ಬಾಲ್ ಗ್ರೌಂಡಿನ ಜಾಗವನ್ನು ಹೈಕೋರ್ಟ್ಗೆ ಒಪ್ಪಿಸಿದ್ರು ಆ ಹಿನ್ನೆಲೆಯಲ್ಲಿ ಫುಟ್ಬಾಲ್ ಗ್ರೌಂಡ್ ಅನ್ನೋದು ಪ್ರಾರಂಭದಲ್ಲಿ ಕನ್ಫ್ಯೂಷನ್ ಆಗಿ ದೊಡ್ಡಕೆರೆ ಮೈದಾನವನ್ನು ನಾವು ಯಾವತ್ತೂ ಫುಟ್ಬಾಲ್ ಗ್ರೌಂಡ್ ಅಂತ ಕರೀತೀವಿ ಆ ಹಿನ್ನೆಲೆಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಅಲ್ಲಿ ಮೊಬಿಲೈಸ್ ಆಗಿದ್ರು ಇಲ್ಲ ಇಲ್ಲ ಇದಕ್ಕೆ ಕೊಟ್ಟಿರೋದು ಅಂತ ಹೇಳಿದ ನಂತರ ನಾವು ಜಾಗವನ್ನು ವೆನ್ಯೂವನ್ನು ಇಲ್ಲಿಗೆ ಶಿಫ್ಟ್ ಮಾಡಿ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದ್ದೀವಿ ರೆಸ್ಟ್ರಿಕ್ಷನ್ಸ್ ಇತ್ತು ಕೋರ್ಟ್ ಏನು ಡೈರೆಕ್ಷನನ್ನು ಕೊಟ್ಟಿತ್ತೋ ಅದರ ಒಳಗೆ ಮಾಡುವಂಥದ್ದನ್ನು ಅದನ್ನು ಪಾಲನೆ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಲಾಗಿದೆ ಈ ಒಂದು ಸಭೆಯಲ್ಲಿ ನಮ್ಮ ಎನ್ ಮಹೇಶ್ ಅವರು ಮಾಜಿ ಸಚಿವರು ಮಾತನಾಡಿದ್ದಾರೆ ಹಾಗೆ ಉಲ್ಲಾಸ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಸಂಯೋಜಕರು ಭಾಷಣ ಮಾಡಿ ಒಟ್ಟು ಪೊಲೀಸ್ ಇಲಾಖೆ ಮೇಲೆ ಅವತ್ತು ಪೊಲೀಸ್ ಠಾಣೆ ಮೇಲೆ ಏನು ಕಲ್ಲೆಸತವನ್ನು ಉಂಟು ಮಾಡಿ ಒಂದು ರೀತಿಯಲ್ಲಿ ಆವತ್ತಿನ ಕಾಲಕ್ಕೆ ಅದನ್ನೇನು ಬೆಂಕಿ ಹಚ್ಚುವಂಥ ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿ ಘಟನೆ ನೆನಪಿಸುವಂಥ ರೀತಿಯಲ್ಲಿ ಏನು ಮಾಡಲಿಕ್ಕೆ ಹೊರಟಿದ್ರು ಅದರ ವಿರುದ್ಧ ಇವತ್ತು ಪೊಲೀಸರ ಬೆಂಬಲ ಪೊಲೀಸರು ಸಕಾಲದಿಂದ ಪ್ರವೇಶಿಸಿದ್ರಿಂದ ಒಂದಷ್ಟು ಆಗ್ಬೋದಾದಂಥ ಅನಾಹುತವನ್ನು ತಪ್ಪಿಸಿದಾರೆ ಒಂದಷ್ಟು ಜನನ ಬಂಧಿಸಿದ್ದಾರೆ ಮೌಲ್ವಿಯನ್ನು ಪ್ರಚೋದನೆಕಾರಿ ಹೇಳಿಕೆ ಕೊಟ್ಟಂತ ಮೌಲ್ವಿಯನ್ನು ಬಂಧಿಸಿ ಜೈಲುಗಟ್ಟಿರುವಂಥ ಪೊಲೀಸರ ಪರವಾಗಿ ಅವರಿಗೆ ಒಂದು ಬೆನ್ನೆಲುಬಾಗಿ ನಿಲ್ಲುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಆಯೋಜನೆಯನ್ನ ಮಾಡಿದ್ವಿ ಅನೇಕ ಸಂದರ್ಭದಲ್ಲಿ ಪೊಲೀಸರಿಗೆ ಸರ್ಕಾರದ ಒತ್ತಡನೂ ಇರುತ್ತೆ ಆ ಹಿನ್ನೆಲೆಯಲ್ಲಿ ಒಂದಷ್ಟು ಗಲಿಬಿಲಿ ಆಗಿತ್ತು ಇಡೀ ಕಾರ್ಯಕ್ರಮವನ್ನು ಮಧ್ಯಾಹ್ನ ಮೂರು ಗಂಟೆಯಿಂದ ಇಲ್ಲಿವರೆಗೂ ನಡೆಸಿ ಯಶಸ್ವಿಯಾಗಿ ಪ್ರತಿಭಟನಾ ಜಾಥವನ್ನು ಮಾಡಿ